ಇವತ್ತಿನ ದಿನ ಬಹಳ ಒಂದು ದುಃಖದ ದಿನ. ಕಾರಣ ಏನಂದರೆ, ಪೂರ್ಣತ್ವ ಒಂದು ವ್ಯಕ್ತಿ ಅಂದರೆ ಅವರೇ ಎಸ್ ಎಂ ಕೃಷ್ಣ. ಕೃಷ್ಣನ ಪಾದವನ್ನು ಸೇರಿಕೊಂಡಿದ್ದಾರೆ. ಅವ್ರ ಥರ ಒಂದು ಜನಸೇವೆ ಮಾಡೋಕ್ಕೆ ಯಾರೂ ಇಲ್ಲ. ಮುಂದಕ್ಕೆ ಅವ್ರನ್ನ ನೋಡಿ ನಾವೆಲ್ಲ ಕಲೀಬೇಕು. ಎಲ್ಲರೂ ಅವರ ಒಂದು ಮಾರ್ಗವನ್ನು ನಾವು ನಡಿಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಅವರ ಒಂದು ಜೀವನದಲ್ಲಿ ಜನಸೇವೆ ಮಾಡೋಕ್ಕೆ ವಿದ್ಯೆಯನ್ನು ಹೊರದೇಶ ಹೋಗಿ ವಿದ್ಯೆಯನ್ನು ಪ್ರಾಕ್ಟೀಸ್ ಮಾಡಿ, ಹಲವಾರು ಭಾಷೆಗಳನ್ನ ಕಲಿತು, ಬರೆದು, ಮಾತಾಡಿ, ಎಲ್ಲವನ್ನು ತಿಳ್ಕೊಂಡು ರಾಜಕೀಯದಲ್ಲಿ ಯಾವ ಥರ ನಾವು ನಡೆಸಬೇಕು, ಯಾವ ಒಂದು ಮಾರ್ಗದಲ್ಲಿ ಜನಗಳಿಗೆ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಅವರು ದೇಹದಲ್ಲಿ ಮನಸ್ಸಲ್ಲಿ ಅವರು ಇಟ್ಕೊಂಡಿದ್ರು. ಹಾಗಾಗಿ ಅವರ ಒಂದು ಹೆಸರನ್ನ ನಾವು ಯಾವುದೇ ಒಂದು ಸ್ಟೇಟಿಗೆ ಹೋದರೂ, ಯಾವುದೇ ಒಂದು ದೇಶಕ್ಕೆ ಹೋದರೂ ಸರಿ, ಎಸ್ ಎಂ ಕೃಷ್ಣ ಅಂದರೆ ಅಷ್ಟು ಒಂದು ಖುಷಿ ಪಡ್ತಾರೆ. ಅಂಥ ಒಂದು ವ್ಯಕ್ತಿನೇ ಎಸ್ ಎಂ ಕೃಷ್ಣ. ಅವರ ಒಂದು ಸಾಧನೆಯನ್ನು ನಾವು ಹೇಳಬೇಕಾದ್ರೆ ಈ ದಿನವೆಲ್ಲ ಸಾಲದು. ಅಷ್ಟು ಒಂದು ಸಾಧನೆ ಮಾಡಿದ್ದಾರೆ, ಜನಸೇವೆ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶ ಮಾತ್ರ ನಮಗೆ ಚೆನ್ನಾಗಿ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ದಿನ ಒಂದು ನಾನು ಭಾಳ ಒಂದು ದುಃಖ ಪಡುತ್ತಾ ಇದ್ದೀನಿ. ಹಾಗಾಗಿ ಆ ಆ ಒಂದು ವ್ಯಕ್ತಿಯವರ ಒಂದು ಆತ್ಮದಲ್ಲಿ ಅಷ್ಟೊಂದು ಜನಸೇವೆ ಮಾಡೋಕ್ಕೆ ಅವ್ರಿಗೆ ಒಂದು ಜಾಗವಿತ್ತು. ಯಾಕಂದರೆ ಅವರ ಒಂದು ಸೇವೆ, ಜನಸೇವೆ ಯಾರೂ ಮಾಡಲ್ಲ ಅಂತ ಹೇಳಬಾರ್ದು. ಪಾಪ ಹಿರಿಯರಿಗೆ ಬೇಜಾರಾಗತ್ತೆ. ಅವ್ರ ಥರ ಮಾಡಬೇಕು ಅನ್ನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಅವರ ಒಂದು ಅವರು ಎಸ್ ಎಂ ಕೃಷ್ಣ ಅವರಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಮೂರು ವಿಧಾನಗಳು ಅವರಲ್ಲಿ ಅಡಗಿತ್ತು. ಹಾಗಾಗಿ ಅವರು ಎಂಥ ಒಂದು ಬರಗಾಲದಲ್ಲಿ ಕೂಡ ಅವರು ಎಲ್ಲವನ್ನು ನಿಭಾಯಿಸ್ಕೊಂಡು ಸರಿ ಮಾಡಿಕೊಂಡು ಜನಗಳಿಗೆ ರಕ್ಷಣೆ ಕೊಡ್ತಾಯಿದ್ರು. ಹಾಗಾಗಿ ಅವರ ಒಂದು ಸೇವೆ ಪರಮಾತ್ಮನ ಸೇವೆ ಥರ ಅವರು ಮಾಡ್ತಾಯಿದ್ರು. ಹಾಗಾಗಿ ಅವರ ಒಂದು ಆತ್ಮ ಶಾಂತಿ ಆಗಲಿ, ಅವರಿಗೆ ಆತ್ಮ ಶಾಂತಿ ದೊರಕಲಿ ಅನ್ನೋ ಒಂದು ಪ್ರಾರ್ಥನೆ ನಾನು ಕೂಡ ಮಾಡ್ಕೊಳ್ತೀನಿ, ನೀವು ಕೂಡ ಮಾಡಿಕೊಳ್ಳಿ. ಜೈ ಹಿಂದ್, ಜೈ karnataka.